ಪಂಚಾಮೃತ ಅಭಿಷೇಕ ಅಥವಾ ಬೆಣ್ಣೆ ಅಲಂಕಾರ ಮಾಡಿಸುವುದಾಗಿ ಹರಕೆ ಮಾಡಿಕೊಂಡಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಹಾಗೂ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವನು ನಮ್ಮ ಈ ಆಂಜನೇಯ. ಸರಿಸುಮಾರು 600 ವರ್ಷಗಳ ವಿಜಯನಗರ ಸಾಮ್ರಾಜ್ಯದ ಅಂತಿಮ ಭಾಗದಿಂದ ಐತಿಹ್ಯವನ್ನು ಸ್ಮರಿಸಬಹುದಾದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವಿರುವುದು ಮುಳಬಾಗಿಲಿನಿಂದ 5 ಮೈಲು ದೂರದಲ್ಲಿರುವ ಮಾರಂಡಹಳ್ಳಿ ಗ್ರಾಮದಲ್ಲಿ. ಈ ದೇವಸ್ಥಾನದಲ್ಲಿ ಲಭ್ಯವಿರುವ ಶ್ರೀರಾಮ, ಸೀತಾ, ಲಕ್ಷ್ಮಣರ ಉತ್ಸವ ಮೂರ್ತಿಯನ್ನು ಶಾಲಿವಾಹನ ಶಕ 1761ರಲ್ಲಿ ಪುಂಗನೂರು ದೊರೆಗಳಿಂದ ದಾನ ನೀಡಲ್ಪಟ್ಟಿತು ಎನ್ನುವುದಕ್ಕೆ ಉಲ್ಲೇಖವನ್ನು ಕೆತ್ತಲ್ಪಟ್ಟಿದೆ. ಹಿರಿಯರ ಹೇಳಿಕೆಯ ಪ್ರಕಾರ ಈ ಘಟನೆಗೂ 100 ವರ್ಷಕ್ಕೂ ಹಿಂದಿನಿಂದಲೂ ದೇವಸ್ಥಾನದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಪೂಜಾ ಕಾರ್ಯಗಳು ನಡೆದುಕೊಂಡು ಬರುತ್ತಿದೆ ಎಂದು ತಿಳಿದು ಬರುತ್ತದೆ. ದೇವಸ್ಥಾನದ ಮೂಲ ದೇವರಾದ ಶ್ರೀ ಆಂಜನೇಯ ಸ್ವಾಮಿಯ ಸೇವಾ ಕಾರ್ಯವನ್ನು ತಲತಲಾಂತರದಿಂದಲೂ ನಡೆದುಕೊಂಡು ಭಕ್ತಾದಿಗಳ ನೆಮ್ಮದಿ ಹಾಗೂ ಶ್ರೇಯಸ್ಸಿಗೆ ಕಾರಣವಾಗಿದೆ. ಮೇ ತಿಂಗಳಲ್ಲಿ ವೈಶಾಖ ಶುದ್ಧ ಹುಣ್ಣಿಮೆಯಂದು ನಡೆಯುವಂಥದ್ದು ಈ ರಥೋತ್ಸವ. ಸಾಕಷ್ಟು ವಿಜೃಂಭಣೆಯಿಂದ ರಥೋತ್ಸವವನ್ನು ಮಾಡಲಾಗುತ್ತದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬಂದು ಸೇರುತ್ತಾರೆ. ಸ್ಥಳೀಯರಲ್ಲದೆ ಹೊರಗಿನ ಊರುಗಳಿಂದ ಸಹ ಬಂದು ಇಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ದೇವಸ್ಥಾನದಲ್ಲಿ ನಡೆಯುವ ಕಲ್ಯಾಣೋತ್ಸವ ಹಾಗೆ ರಥೋತ್ಸವ ಸಂದರ್ಭದಲ್ಲಿ ಪ್ರತಿ ವರ್ಷ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಡೊಳ್ಳು ಕುಣಿತ ರಥೋತ್ಸವದ ವಿಶೇಷವಾಗಿತ್ತು. ಡೊಳ್ಳು ಕುಣಿತದ ಜೊತೆ ಹೆಣ್ಣು ಮಕ್ಕಳ ನೃತ್ಯ ರಥೋತ್ಸವಕ್ಕೆ ಇನ್ನಷ್ಟು ಮೆರುಗು ತಂದುಕೊಟ್ಟಿದೆ. ದೇವಸ್ಥಾನಕ್ಕೆ ಬರುವ ಎಲ್ಲ ಭಕ್ತರ ಮೇಲೆ ಆಂಜನೇಯನ ಅನುಗ್ರಹವಿರಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಆಂಜನೇಯನ ಅನುಗ್ರಹವನ್ನು ಹೊಂದಲಿ. ಧನ್ಯವಾದಗಳು.